ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ಸಖತ್ ರೀಚ್ ಆಗುತ್ತೆ, ಕೆಲ್ಸದವ್ರಿಗೆ ಟೈಮ್ ಪಾಸ್ ಆಗುತ್ತೆ. ಅಜ್ಜಿಯ ಎಂತ ಪದು ಹೇಳ್ತೀಯಾ? ಅಲ್ಲ, ಈ ಕೆಲ್ಸ ಇಲ್ದಿದ್ದವ್ರಿಗೆಲ್ಲ ಟೈಮ್ ಪಾಸ್ ಆಗ್ತಂದ್ಯಲ್ಲ, ಅದು ಯಾರಿಗೆ? ಅದು ಮತ್ಯಾರಿಗ? ನಿಂಗೆ. ಈ ಮನೆಯಲ್ಲಿ ಕೆಲ್ಸ ಇಲ್ದಿದ್ದವ್ರಂದ್ರೆ ಯಾರ? ನೀ ಒಬ್ಬನೇ ಅಲ್ದನ?
ಅಜ್ಜಿ ಅಲ್ಲ. ಈ ಹಪ್ಪ ಅಜ್ಜಿ ನಂಗೆ ಹಿಲಲಾಕತ್ತಲ್ದ, ತಡಿ ಮಾಡ್ತಿ.
ಅಜ್ಜಿಯ, ನಿನ್ನೆ ನಿನ್ನ ಕ್ಲಾಸ್ಮೇಟ್ ಯಂಕಚ್ಚಿ ಸಿಕ್ಕಿದಾಳ. ಹೌದನಾ? ನಿನ್ನ ಕೇಂಡಾಳ ಗಡ, ನಿನ್ನ ಅಜ್ಜಿ ಈಗ ಹ್ಯಾಂಗಿದ್ದಾಳಂತ ಕೇಂಡಾಳ. ಸುಮಾರು ದಿವ್ಸ ಆಯ್ತು ಮರಯ ಯಂಕನ್ನ ಕಾಣದೆ, ಈಗ ಹ್ಯಾಂಗಿದ್ದಾಳ ಅವಳೆ? ಬಾಲವಾಡಿಯಿಂದ ನೀನು ಅವಳು ಕ್ಲಾಸ್ಮೇಟ್ ಅಂಬ್ರಲ್ಲ. ಹೌದೇ ಹೌದೇ. ಕಡಿಕೆ ಏಳನೇ ಕ್ಲಾಸಲ್ಲಿ ನೀನು ಡುಮ್ಕಿ ಹೊಡೆದೆ ಅಂಬ್ರ, ಅವಳು ಮೇಲಕ್ಕ ಎಂಟನೇ ಕ್ಲಾಸಿಗೆ ಹೋದ್ಲಂಬ್ರ. ಹೌದಾ? ಕಡಿಕೆ ಅವಳು ಎಂಟನೇ ಕ್ಲಾಸ್ ಪಾಸ್ ಆಗಿ ಒಂಬತ್ತಕ್ಕೆ ಹೋದ್ಲಂಬ್ರ, ನೀನು ಡೀಟೇಲ್ ಸ್ಟಡಿ ಮಾಡುವ ಅಂತ ಹೇಳಿ ಏಳನೇ ಕ್ಲಾಸಲ್ಲೇ ಕೂಕಂಡೆ ಅಂಬ್ರ. ಹೌದಾ? ಕಡಿಕೆ ಅವಳು ಒಂಬತ್ತು ಕ್ಲಾಸ್ ಆಗಿ ಹತ್ತಕ್ಕೆ ಹೋದ್ಲಂಬ್ರ, ನೀನು ಏಳನೇ ಕ್ಲಾಸಲ್ಲೇ ಗಟ್ಟಿ ಜಾಂಡ ಊರಿ ಕೂಕಂಡಿ ಅಂಬ್ರ. ಹೌದಲ್ದಾ? ಕಡಿಕೆ ಯಂಕಜ್ಜಿ ಎಸ್ ಎಲ್ ಸಿ ರ್ಯಾಂಕ್ ಬಂದಾಳಂಬ್ರ, ನೀನು ಮಾತ್ರ ಏಳರಲ್ಲೇ ಇದ್ದೆ ಅಂಬ್ರ. ಮಾಸ್ಟ್ರಿಗೆ ಬೇಜಾರಾಯಿ ಸಾಯ್ಲಿ ಅಂತ ಹೇಳಿ ನಿನ್ನನ್ನು ದೂಡಿ ಬಿಟ್ರಂಬ್ರ. ಹೌದಾ? <laughs> ಅಜ್ಜಿ ಹಿಲಾಲ್ ಹೆಂಗಿತ್ತ? ನಂಗೆ ಹಿಲಾಲ್ ಹಾಕ್ತೀಯ ನೀನ? ಹೆಂಗಿತ್ತು ಹಿಲಾಲ್? <laughs>
ಈ ಹಪ್ಪ ಭಾಸ್ಕರ ನಂಗೆ ಹಿಲಲಾಗ್ತಾವ್ದ, ತಾಡಿ ಮಾಡ್ತಿ ಇವನಿಗೆ.
ಭಾಸ್ಕರ, ಮೊನ್ನೆ ಹೆಣ್ಕಾಮಕ್ ಹೋಯ್ದ್ಯಲ್ಲ, ಎಂತಾಯ್ತಾ?
ಅದಾ ಇಲ್ಲ ಅಜ್ಜಿ, ಅದು ರಿಜೆಕ್ಟ್ ಆಯ್ತು.
ಅಲ್ಲ ಮಾರಾಯ, ಹಂಗಾರ ನಿಂಗ್ ಮದಿ ಹೇಗಳಿಕ?
ಹೌದಜ್ಜಿ, ನನ್ನ ಜಾತಕದಾಗೆ ಒಂದ್ ಸ್ವಲ್ಪ ಕೂಜಾ ದೋಷ ಜಾಸ್ತಿ ಇತ್ತಂಬ್ರು. ಮೊನ್ನೆ ಒಬ್ರು ಭಟ್ರ ಹತ್ರ ಹೋಗಿ ಶಾಂತಿ ಮಾಡಿಸ್ಕ ಬಂದಿದ್ದೆ.
ಎಷ್ಟು ಹೆಣ್ಗಳು ಬಂದು ನಿನ್ನ ರಿಜೆಕ್ಟ್ ಮಾಡಿ ಹೋದು ಮಾರಾಯ. ಈ ವರ್ಷ ನಿಂಗೆ ಗ್ಯಾರಂಟಿ ಮದಿಯ ತಂದಿರ್. ಭಾಸ್ಕರ, ಶಾಂತಿ ಮಾಡ್ರು ಕಷ್ಟ ಇತ್ತು ಮಾರಾಯ. ನನ್ನ ಲೆಕ್ಕ ನೀ ಸಾಯಲ್ಲರಿಗೂ ಬೊಬ್ಬರಿನೇ ಸಹಿಯಾಕ ಅಂತ ಮಾರಾಯ.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ಸಖತ್ ರೀಚ್ ಆಗುತ್ತೆ, ಸೋಷಿಯಲ್ ಟೈಮ್ ಟೈಮ್ ಪಾಸ್ ಆಗುತ್ತೆ, ಕ್ಯಾಶ್ ಇಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ.
ಹೆಂಗಿತ್ತ ಭಾಸ್ಕರ ಹಿಲಾಲ್?